ಎಲ್ಲರಿಗೂ ನಮಸ್ಕಾರಗಳು. ಗಣರಾಜ್ಯೋತ್ಸವ ದಿನದ ಭಾಷಣ, ಮಕ್ಕಳಿಗಾಗಿ ವಿಶೇಷ ಭಾಷಣ. ಈ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಥಮವಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಪ್ರಥಮವಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಸ್ವರ. ನನ್ನ ಹೆಸರು ಸ್ವರ. ನೀವು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಲ್ಲ ಅದನ್ನು ಮೆನ್ಷನ್ ಮಾಡಿ. ನನ್ನ ಹೆಸರು ಸ್ವರ, ನಾನು ಎರಡನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ ಅಥವಾ ಮೂರನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ ಅಂತ ಹೇಳ್ಬೋದು. ಇಂದು ಜನವರಿ 26, ನಾವು ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಇಂದು ಜನವರಿ 26, ನಾವು ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಇಂದು ನಮಗೆ 75 ಅಲ್ಲ, 76ನೆಯ ಗಣರಾಜ್ಯೋತ್ಸವ. ಇದು ನಮಗೆ ಸಂತೋಷದ ಹಬ್ಬ. ಇಂದು ನಮಗೆ 76ನೇ ಗಣರಾಜ್ಯೋತ್ಸವ. ಇದು ನಮಗೆ ಸಂತೋಷದ ಹಬ್ಬ. ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತ್ತು. ಹಾಗಾಗಿ ಈ ಮಹತ್ವದ ದಿನ ನಾವೆಲ್ಲರೂ ಗಣರಾಜ್ಯೋತ್ಸವ ದಿನ ಎಂದು ಆಚರಿಸುತ್ತಿದ್ದೇವೆ. ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತ್ತು. ಹಾಗಾಗಿ ಈ ಮಹತ್ವದ ದಿನ ನಾವೆಲ್ಲರೂ ಗಣರಾಜ್ಯೋತ್ಸವ ದಿನ ಎಂದು ಆಚರಿಸುತ್ತಿದ್ದೇವೆ. ಗಣರಾಜ್ಯೋತ್ಸವ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಸಂಸ್ಥೆಗಳು ಮತ್ತು ಸಂಘ ಸಂಸ್ಥೆಗಳಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಗಣರಾಜ್ಯೋತ್ಸವ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಸಂಸ್ಥೆಗಳು ಮತ್ತು ಸಂಘ ಸಂಸ್ಥೆಗಳಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಇದು ಗಣರಾಜ್ಯೋತ್ಸವ ಹಬ್ಬ, ಇದು ಒಂದು ರಾಷ್ಟ್ರೀಯ ಹಬ್ಬ ಎಂದು ನಾವು ಹೇಳುತ್ತೇವೆ. ಹಾಗೂ ಈ ಹಬ್ಬದಂದು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಿಹಿ ತಿಂಡಿಯನ್ನು ಹಂಚಲಾಗುತ್ತದೆ. ಹಾಗೂ ಮಕ್ಕಳಿಗೆ ಅನೇಕ ರಾಷ್ಟ್ರ ಭಕ್ತರ, ರಾಷ್ಟ್ರಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿದ ಮಹಾತ್ಮರ ಒಂದು ಡ್ರೆಸ್ಗಳನ್ನು ಹಾಕಿ ಅಂದು ನಾವು ಒಂದು ಹಬ್ಬದಂತೆ ಆಚರಣೆ ಮಾಡುತ್ತೇವೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಗಣರಾಜ್ಯೋತ್ಸವ ಎಂದರೆ ಅದು ಒಂದು ರಾಷ್ಟ್ರೀಯ ಹಬ್ಬ, ಅದು ಒಂದು ಸಂಭ್ರಮದ ಹಬ್ಬ, ಅದು ಒಂದು ನಮಗೆ ಅದ್ಭುತವಾದಂಥ ಹಬ್ಬ. ಅಂದು ಎಲ್ಲ ಶಾಲಾ ಕಾಲೇಜುಗಳಿಗೆ ರಜಾ ದಿನವಾಗಿರುತ್ತದೆ. ಎಲ್ಲ ಸಂಘ ಸಂಸ್ಥೆಗಳಿಗೆ ಕೂಡ ರಜಾ ದಿನವಾಗಿರುತ್ತದೆ. ಗಣರಾಜ್ಯೋತ್ಸವ ಹಬ್ಬ, ಗಣರಾಜ್ಯೋತ್ಸವದ ಒಂದು ಭಾಷಣ. ಈ ಭಾಷಣ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಚಿಕ್ಕ ಮಕ್ಕಳಾಗಿರುವುದರಿಂದ 1ನೇ ಮತ್ತು 2ನೇ ತರಗತಿ ಹಾಗೂ 3, 4 ನೀವು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಲ್ಲ ಆ ತರಗತಿ ಹೆಸರು ಹೇಳಬೇಕು, ನಿಮ್ಮ ಹೆಸರು ಹೇಳಬೇಕು. ಆಮೇಲೆ ನಮಗೆ ಯಾವಾಗ ನಾವು ಯಾವ ಜನವರಿ 26 ನಾವು ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸುತ್ತೇವೆ, ಯಾವ ದಿನಾಂಕದಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ, ಯಾಕೆ ಆಚರಿಸುತ್ತೇವೆ ಮತ್ತು ಯಾವ ರೀತಿ ಒಂದು ಸಂಭ್ರಮದಿಂದ ಆಚರಿಸುತ್ತೇವೆ, ಪ್ರತಿಯೊಂದನ್ನು ಹೇಳುತ್ತಾ ಹೋದಲ್ಲಿ ಈ ಭಾಷಣ ತುಂಬ ಅದ್ಭುತವಾಗುತ್ತದೆ. ಹಾಗೂ ನಿಮ್ಮ ಭಾಷಣಕ್ಕೆ ಎಲ್ಲರೂ ಕೂಡ ಒಂದು ನಿಮಗೆ ಅದ್ಭುತವಾಗಿ ಭಾಷಣ ಮಾಡಿದೆ ಅಂತ ಹೇಳುತ್ತಾರೆ. ನಾವು ಭಾಷಣ ಮಾಡುವಾಗ ಹೆದರಬಾರ್ದು. ನಮಗೆ ಏನು ಬರುತ್ತೆ ಅಲ್ಲ ನಮ್ಮ ದೇಶದ ಬಗ್ಗೆ ಅದನ್ನು ಆ ಭಾಷಣದಲ್ಲಿ ಹೇಳುತ್ತಾ ಹೋದರೆ ಆ ಭಾಷಣ ತುಂಬ ಚೆನ್ನಾಗಿರುತ್ತದೆ. ಹಾಗೂ ನಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಮಹಾತ್ಮರ ಒಂದು ಸ್ಮರಣೆ ಮಾಡುವ ಈ ದಿನ ಅಂತ ಕೂಡ ನೀವು ಹೇಳ್ಬೋದು ಭಾಷಣದಲ್ಲಿ. ಈ ಭಾಷಣ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.